ಆದರೂ ಕೂಡ ಯತ್ನಾಳ್ ಅವರಿಗೆ ಶೋಕಾಸ್ ನೋಟಿಸ್ ಕೊಡಲಾಯಿತು.
ಸಹಜವಾಗಿ ಕೊಡ್ತಾರೆ. ಅದಕ್ಕೆ ಉತ್ತರನೂ ನಾವು ಎಲ್ಲ ಶಿಸ್ತು ಸಮಿತಿ ಅಧ್ಯಕ್ಷರನ್ನ ಭೇಟಿಯಾಗಿ ಸುಮಾರು 1.5 ಗಂಟೆ ಅವ್ರ ಜೋಡ ಮಾತಾಡಿ ನಾನೆಲ್ಲ ಚರ್ಚೆ ಮಾಡಿ ಬಂದಿದ್ದೇನೆ.
ಭೇಟೆ. ನೆನ್ನೆ ರಾಧಾ ಮೋಹನ್ ದಾಸ್ ಅವರು ಬಂದರು, ಕೋರ್ ಕಮಿಟಿ ಮೀಟಿಂಗ್ ಆಯಿತು. ಅದಾದ ನಂತರ ವಿಜೇಂದ್ರ ಅವರು ಹೊರಗಡೆ ಬಂದರು, ಮಾತಾಡಿದ್ರು. ಯತ್ನಾಳ್ ಸಂಬಂಧಪಟ್ಟಂತೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಕೈಗೊಳ್ಳುತ್ತೆ,
ಹೌದು, ತೀರ್ಮಾನ ಹೈಕಮಾಂಡೇ ತಗೋಬೇಕಲ್ಲ.
ಕ್ರಮ
ಕ್ರಮ ಆಗಲಿ ತೀರ್ಮಾನ ಆಗಲಿ, ಅದು ಯಾವ ಅರ್ಥದಲ್ಲಿ ಏನೇ ನಿರ್ಣಯ ಮಾಡಬೇಕು ಅಂದ್ರೆ ಹೈಕಮಾಂಡಿಗೆ ಅಧಿಕಾರ ಇದೆ, ಅವ್ರು ತಗೋತಾರೆ.
ಒಂದು ಈ ಬಿಜೆಪಿಲಿ 2-3 ಬಣ ಅಂತ ಆ ರೀತಿ ಆಗಿದೆ. ಯತ್ನಾಳು ರೆಬಲ್ಸ್, ನಿಮ್ಮ ನಾನು ಯತ್ನಾಳ್ ಅವ್ರನ್ನ ರೆಬಲ್ಸ್ ಟೀಮ್ ನಾಯಕ ಅಂತ ಕರಿಬೇಕು ಅಥವಾ ಏನು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತದಂತ ಕರಿಬೇಕು ಅಥವಾ ಯಡಿಯೂರಪ್ಪ ವಿರೋಧಿ ಬಣ ಅಂತ ಕರಿಬೇಕು, ಏನಂತ ಕರಿಬೇಕು ಯತ್ನಾಳ್ ಅವ್ರನ್ನ?
ನಿಷ್ಠಾವಂತ BJP ಕಾರ್ಯಕರ್ತರ ಪಡೆ, ನೀ ಭಾಜಪ ಅಂತ ಹೆಸರಿಟ್ಟಿದ್ದೀವಿ ನಮ್ಮ ಪಡೆಗೆ. ಪಕ್ಷಕ್ಕೆ ನಿಷ್ಠೆ ಇರುವಂಥ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಅಧಿಕಾರ ದುಡ್ಡಿಗೆ ನಮ್ಮಲ್ಲಿ ಯಾರೂ ಬಲಿ ಆಗೋರು ಇಲ್ಲ. ನಾವೆಲ್ಲರೂ ಕೂಡಿ ಪಕ್ಷ ಬೆಳಿಬೇಕು ಮತ್ತು ಕರ್ನಾಟಕದಲ್ಲಿ ಮುಂದಿನ 2028 ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಹೋರಾಟ ಮಾಡ್ತಾಯಿದ್ವಿ.
2028ಕ್ಕೆ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿ ಅವರ ನೇತೃತ್ವ ಚುನಾವಣೆ ನಡೆಯುತ್ತಾ ಅಥವಾ ನಡೆದ್ರೆ ಬರುತ್ತಾ, ಏನ್ ಅನ್ಸುತ್ತೆ ಪ್ರಾಮಾಣಿಕ ಹೇಳಿ?
ಅದು ಅವಾಗ ಆ ಸಂದರ್ಭದಲ್ಲಿ ಪಕ್ಷ ಏನು ಹೈಕಮಾಂಡ್ ನಿರ್ಣಯ ಮಾಡ್ತದೆ ಅದಕ್ಕೆ ನಾವು ಬದ್ಧಿರ್ತೀವಿ.
ಆಯ್ತು, ಈಗ 2028 ಕೂಡ ವಿಜೇಂದ್ರ ಅವರ ಅಧ್ಯಕ್ಷತೆಯಲ್ಲೇ ಚುನಾವಣೆ ನಡೀಲಿ, ಅವರ ರಾಜ್ಯಾಧ್ಯಕ್ಷರಾಗಿರ್ತಾರೆ ಅಂತಂದ್ರೆ
ಈ ಮುಂದಿನ ಭವಿಷ್ಯ ಬಗ್ಗೆ ಹೆಂಗೆ ಹೇಳೋಕ್ಕಾಗ್ತದೆ? ಯಾರ್ಯಾರ್ದು ಏನು ನಿರ್ಣಯ ಆಗ್ತದೋ ಗೊತ್ತಿಲ್ಲ. ಈಗಲೇ ಅವಾಗಿನ ಬಗ್ಗೆ ನಾ ಈಗ ಮಾತಾಡೋದಿಲ್ಲ, ಅವಾಗ ಆ ಸಂದರ್ಭ ಬಂದಾಗ ಮಾತಾಡ್ತೇನೆ.
ನೀವು ಸೈಲೆಂಟ್ ಆದ ಯತ್ನಾಳು ಡೆಲ್ಲಿಗೆ ಹೋಗಿ ಬಂದ ನಂತರ ನಾನು ಸೈಲೆಂಟ್ ಆದಂದ್ರೆ ಯತ್ನಾಳು ಸೈಲೆಂಟ್ ಆದ್ರು, ರಮೇಶ್ ಜಾರಕಿಹೊಳಿ ಉಳಿದವರು ವೈಲೆಂಟ್ ಆಗ್ತಾರೆ ಅಂತ ಹೇಳಿದ್ರು, ಏನ್ ಅರ್ಥ ಅದು?
ನೋಡ್ರಿ, ಅವರು ಈಗ ರಮೇಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ ಬಂದ್ಮ್ಯಾಗ ಒಂದು ಹೇಳಿಕೆ ಕೊಟ್ಟರು. ಅವ್ರಿಗೆ ಭಾಳ ದೊಡ್ಡ ನೋವಿದೆ. ಅವ್ರಿಗೇನು ಆ ಒಂದು ಹಗರಣ ಮಾಡಿಸಿದ್ರಲ್ಲ ಅವ್ರ ವಿರುದ್ಧ, ಅದರಲ್ಲಿ ಕೆಲವೊಂದು ಜನ ನಮ್ಮ ಪಕ್ಷದವ್ರು ಇದ್ದಾರೆ ಅನ್ನೋಂಥದ್ದು ಅವರಿಗೆ ಖಚಿತವಾದ ಮಾಹಿತಿ ಇದೆ. ಅದಕ್ಕೆ ಅವರು ಅದನ್ನು ಅವರು ಅವ್ರ ಮನಸ್ಸಿನ ನೋವನ್ನು ಭಾವನೆಯನ್ನು ಅವರು ಹೇಳಿದ್ದಾರೆ. ಆದರೆ ರಮೇಶ್ ಜಾರಕಿಹೊಳಿ ಅವ್ರ ಬದಲಾಗಿ ಮತ್ತೆ ಯಾರು ಇದ್ರೆ ಅವ್ರಿಗೆ ಆದಂಥ ಅವಮಾನ ನೋಡಿದ್ರೆ ಆತ್ಮಹತ್ಯೆ ಮಾಡ್ಕೋಬೇಕು. ಆದರೆ ರಮೇಶ್ ಜಾರಕಿಹೊಳಿ ಅವರು ತಡ್ಕೊಂಡು ಭಗವಂತ ಅವ್ರಿಗೆ ಒಳ್ಳೆಯ ಶಕ್ತಿ ಕೊಟ್ಟಿದ್ರಿಂದ ಇವತ್ತು ಉಳಿದಿದ್ದಾರೆ. ಅದಕ್ಕೆ ಆ ನೋವು ತೊಡ್ಕೊಂಡಾರ ತಪ್ಪೇನ್ರಿ?
ಅದು ಆ ಹೇಳೋದು ಆ ಸಿಡಿ ಹಗರಣದಲ್ಲಿ ನಿಮ್ಮ ಪಕ್ಷದವ್ರು ಕೂಡ ಇದ್ದಾರೆ ಅಂತನಾ?
ಅದಕ್ಕೇ ಅವರು ಆ ರೀತಿ ಅವ್ರ ಬಳಿ ರೋಷಾಗ್ನಿ ಇದೆ. ನಮ್ಮವ್ರು ಇರಲಿಲ್ಲ ಅಂದ್ರೆ ಆ ಪ್ರಶ್ನೆ ಉದ್ಭವ ಆಗ್ತಿದ್ದಿಲ್ಲ.
ನಿಮ್ಮವರೇ ಇದ್ದಾರಾ ಅಥವಾ ಬೇರೆಯವ್ರ ಜೊತೆ ಸೇರಿದಾರ?
ಎಲ್ಲ ಕೂಡ್ಯಾರೆ, ಕಾಂಗ್ರೆಸ್ BJPಯಲ್ಲಿರೋರೇ ಮಾಡಿಸಿದ್ದವರು.
ಈ ಯತ್ನಾಳ್ ಎಂದು ಕೂಡ ಹಿಂದೆ ಮುಂದೆ ನೋಡೋದಲ್ಲ, ಕಾಂಗ್ರೆಸ್ ಅಲ್ಲಿ ಇದ್ದಾನೆ ಯಾರಿದ್ದಾರೆ ಹಂಗಾರೆ ಕಾಂಗ್ರೆಸ್ ನಿಮ್ಮ ಪ್ರಕಾರ?
ನೋಡಿ, ಅದನ್ನು ಸಾಕಷ್ಟು ಸಲ ನಾನು ಮೊದಲೇ ಹೇಳಿದ್ದೀನಿ. ಒಂದು 4 ವರ್ಷದ ಹಿಂದೆ ಹೇಳಿ ನಾನು, BJP Congress ಎರಡು ಕಡೆ CD ಫ್ಯಾಕ್ಟ್ರಿಗಳಿವೆ ಅಂತ ಹೇಳಿದ್ದೀನಿ. ಇವತ್ತು ಸತ್ಯ ಆಗ್ತಾ ಇದೆಯಲ್ಲ,
ಈಗಲೂ ಕೂಡ ಮಾಡ್ತಾ ಇದಾರ ಸಿಡಿ ಫ್ಯಾಕ್ಟ್ರಿಗಳನ್ನ?
ಅವ್ರು ನಡೀತಾ ಇರ್ತದ. ಅವರೆಲ್ಲ ಈ ಬ್ಲ್ಯಾಕ್ ಮೇಲ್ ಅದು ವ್ಯವಹಾರನೇ ಆಗಿಬಿಟ್ಟಿದೆ. ಈ ಕರ್ನಾಟಕ ರಾಜಕಾರಣದಲ್ಲಿ ಇದು ಬ್ಲ್ಯಾಕ್ ಮೇಲ್ ಮಾಡೋದು ಒಂದು ಗುಂಪು ಎರಡು ಪಾರ್ಟಿ ಒಳಗಿದೆ.
ಅಂದ್ರೆ ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ, ಕಾಂಗ್ರೆಸ್ BJP ಅವರು ಅಂತ ಒಂದಷ್ಟು ನಾಯಕರು.
ಯಾರೇ ಕೆಲವೊಂದು ಹೊಂದಾಣಿಕೆ ಅಂತ ಎಲ್ಲ ಜನರಿಗೆ ಗೊತ್ತೈತಲ್ರಿ.
ಯಾವ್ಯಾವ ಹೋರಾಟಗಳು, ಎಂತಿಂಥ ಹೋರಾಟಗಳನ್ನು ನಾವು ಮಾಡಲಿಲ್ಲ ಅಂದಾಗನೇ ಗೊತ್ತಾಗ್ಬಿಟ್ಟಿದೆ.
ಯಾವ್ಯಾವ ಹೋರಾಟ ಮಾಡಲಿಲ್ಲ ಅಂತ ನಿಮ್ಮ ಪ್ರಕಾರ?
ಸಾಕಷ್ಟು ಹೋರಾಟಗಳು ಈಗ ಅವೆಲ್ಲ ನಾನು ಭಾಳ ದೊಡ್ಡ ಸಂಖ್ಯೆನೇ ಇದೆ. ಈ ಸರ್ಕಾರ ಬಂದ ಮೇಲೆ ಎಷ್ಟು ತಪ್ಪುಗಳನ್ನು ಮಾಡ್ಯಾರ ಕಾಂಗ್ರೆಸ್ನವರು, ಎಷ್ಟು ಭ್ರಷ್ಟಾಚಾರದ ಹಗರಣಗಳು ಹೊರಗೆ ಬಂದ್ರೂ ಅದಕ್ಕೆ ತಾರ್ಕಿಕವಾದಂಥ ಹೋರಾಟ ಆಗದೇ ಇರೋದು. ಇವತ್ತು ವಾಲ್ಮೀಕಿ ಹೋರಾಟ ನಾವು ಪಾದಯಾತ್ರೆ ಮಾಡ್ತೀವಿ ಅಂದ್ವಿ, ನಾವು ಕೇಂದ್ರದವ್ರು ಕೇಳಿದೀವಿ, ಅನುಮತಿ ಕೊಡಲಿಲ್ಲ. ಈಗ ಅದಕ್ಕೇ ನಾವು ನ್ಯಾಯಾಲಯಕ್ಕೆ ಹೋಗಿದ್ದೀವಿ. ಈಗ ಅದನ್ನೇನು ವಾಲ್ಮೀಕಿ ಹಗರಣ ಇದೆ, ಹೈಕೋರ್ಟ್ನಲ್ಲಿ ನಾವು ಚಾಲೆಂಜ್ ಮಾಡಿದ್ದೀವಿ, ಇದನ್ನು ತನಿಖೆ ಆಗಬೇಕು.
ಹೌದು,
ಹೈಕೋರ್ಟಿನ ನಿಗ್ರಾಣಿಯಲ್ಲಿ, ಹೈಕೋರ್ಟಿನ ಒಂದು ಸತತವಾಗಿ ಅದರ ಮೇಲೆ ಒಂದು ನಿಗ್ರಾಣಿ ಇಟ್ಟು ಅದನ್ನು ಎನ್ಕ್ವೈರಿ ಮಾಡ್ಬೇಕಂತೇಳಿ ಅರ್ಜಿ ಹಾಕಿದ್ದೀವಿ. ಅದು ಏನೋ ಮುಂದಿನ ವಾರನಲ್ಲಿ ಅದು
ಯಾಕೆ ಸೆಂಟ್ರಲ್ ಅವರು ಹೈಕಮಾಂಡ್ ಒಪ್ಪಿಗೆ ಕೊಡಲಿಲ್ಲ ವಾಲ್ಮೀಕಿ ಹೋರಾಟಕ್ಕೆ?
ಏನು ಗೊತ್ತಿಲ್ಲ ನಮಗೆ.
ಅಲ್ಲ, ಅವ್ರೇನು ಹೊಂದಾಣಿಕೆ ಮಾಡ್ಕೊಳ್ತಾರೆ ಹಂಗಾರೆ? ರಾಜ್ಯ ನಾಯಕರು ಹೊಂದಾಣಿಕೆ ಮಾಡೋ ಅರ್ಥ ಇದೆ, ಸೆಂಟ್ರಲ್ ನಾಯಕರು ಯಾಕೆ ಹೊಂದಾಣಿಕೆ?
ನಾವು ಕೇಳಿದ್ವಿ ರೀ, ಕೊಡಲಿಲ್ಲ. ಇಲ್ಲ ಅದಕ್ಕೆ ಈಗ ವಕಫದ್ದು ನಾವು ಕೇಳಿಕ್ಕೆ ಹೋಗಲಿಲ್ಲ. ಇದು ಜನಪರ ಇದೆ, ನಮ್ಮ ದೇಶದ್ದು ಧರ್ಮದ್ದಿದೆ ಅಂತ ನಾವೇ ಹೋರಾಟ ಪ್ರಾರಂಭ ಮಾಡ್ತೀವಿ. ನಾವೊಂದು ಅವಕಾಶ ಕೊಟ್ಟಿವಿ ಅವರಿಗೆ ಹೋರಾಟ ಮಾಡತ್ತೇಳಿ, ಅವ್ರು ಮಾಡಲಿಲ್ಲ, ಅದಕ್ಕೆ ನಾವು ಮಾಡ್ತಾಯಿದ್ದೀವಿ.
ಆದರೂ ಕೂಡ ಯತ್ನಾಳ್ ಅವರಿಗೆ ಶೋಕಾಸ್ ನೋಟಿಸ್ ಕೊಡಲಾಯಿತು.
ಸಹಜವಾಗಿ ಕೊಡ್ತಾರೆ. ಅದಕ್ಕೆ ಉತ್ತರನೂ ನಾವು ಎಲ್ಲ ಶಿಸ್ತು ಸಮಿತಿ ಅಧ್ಯಕ್ಷರನ್ನ ಭೇಟಿಯಾಗಿ ಸುಮಾರು 1.5 ಗಂಟೆ ಅವ್ರ ಜೋಡ ಮಾತಾಡಿ ನಾನೆಲ್ಲ ಚರ್ಚೆ ಮಾಡಿ ಬಂದಿದ್ದೇನೆ.
ಭೇಟೆ ನೆನ್ನೆ ರಾಧಾ ಮೋಹನ್ ದಾಸ್ ಅವರು ಬಂದರು, ಕೋರ್ ಕಮಿಟಿ ಮೀಟಿಂಗ್ ಆಯಿತು. ಅದಾದ ನಂತರ ವಿಜೇಂದ್ರ ಅವರು ಹೊರಗಡೆ ಬಂದರು, ಮಾತಾಡಿದ್ರು. ಯತ್ನಾಳ್ ಸಂಬಂಧಪಟ್ಟಂತೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಕೈಗೊಳ್ಳುತ್ತೆ,
ಹೌದು, ತೀರ್ಮಾನ ಹೈಕಮಾಂಡೇ ತಗೋಬೇಕಲ್ಲ.
ಕ್ರಮ
ಕ್ರಮ ಆಗಲಿ ತೀರ್ಮಾನ ಆಗಲಿ, ಅದು ಯಾವ ಅರ್ಥದಲ್ಲಿ ಏನೇ ನಿರ್ಣಯ ಮಾಡಬೇಕು ಅಂದ್ರೆ ಹೈಕಮಾಂಡಿಗೆ ಅಧಿಕಾರ ಇದೆ, ಅವ್ರು ತಗೋತಾರೆ.
ಒಂದು ಈ ಬಿಜೆಪಿಲಿ 2-3 ಬಣ ಅಂತ ಆ ರೀತಿ ಆಗಿದೆ. ಯತ್ನಾಳು ರೆಬಲ್ಸ್, ನಿಮ್ಮ ನಾನು ಯತ್ನಾಳ್ ಅವ್ರನ್ನ ರೆಬಲ್ಸ್ ಟೀಮ್ ನಾಯಕ ಅಂತ ಕರಿಬೇಕು ಅಥವಾ ಏನು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತದಂತ ಕರಿಬೇಕು ಅಥವಾ ಯಡಿಯೂರಪ್ಪ ವಿರೋಧಿ ಬಣ ಅಂತ ಕರಿಬೇಕು, ಏನಂತ ಕರಿಬೇಕು ಯತ್ನಾಳ್ ಅವ್ರನ್ನ?
ನಿಷ್ಠಾವಂತ BJP ಕಾರ್ಯಕರ್ತರ ಪಡೆ, ನೀ ಭಾಜಪ ಅಂತ ಹೆಸರಿಟ್ಟಿದ್ದೀವಿ ನಮ್ಮ ಪಡೆಗೆ. ಪಕ್ಷಕ್ಕೆ ನಿಷ್ಠೆ ಇರುವಂಥ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಅಧಿಕಾರ ದುಡ್ಡಿಗೆ ನಮ್ಮಲ್ಲಿ ಯಾರೂ ಬಲಿ ಆಗೋರು ಇಲ್ಲ. ನಾವೆಲ್ಲರೂ ಕೂಡಿ ಪಕ್ಷ ಬೆಳಿಬೇಕು ಮತ್ತು ಕರ್ನಾಟಕದಲ್ಲಿ ಮುಂದಿನ 2028 ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಹೋರಾಟ ಮಾಡ್ತಾಯಿದ್ವಿ.
2028ಕ್ಕೆ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿ ಅವರ ನೇತೃತ್ವ ಚುನಾವಣೆ ನಡೆಯುತ್ತಾ ಅಥವಾ ನಡೆದ್ರೆ ಬರುತ್ತಾ, ಏನ್ ಅನ್ಸುತ್ತೆ ಪ್ರಾಮಾಣಿಕವಾಗಿ ಹೇಳೋದು?
ಅದು ಅವಾಗ ಆ ಸಂದರ್ಭದಲ್ಲಿ ಪಕ್ಷ ಏನು ಹೈಕಮಾಂಡ್ ನಿರ್ಣಯ ಮಾಡ್ತದೆ, ಅದಕ್ಕೆ ನಾವು ಬದ್ಧಿರ್ತೀವಿ.
ಆಯ್ತು, ಈಗ 2028 ಕೂಡ ವಿಜೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಚುನಾವಣೆ ನಡೀಲಿ, ಅವರ ರಾಜ್ಯಾಧ್ಯಕ್ಷರಾಗಿರ್ತಾರೆ ಅಂತಂದ್ರೆ
ಈ ಮುಂದಿನ ಭವಿಷ್ಯ ಬಗ್ಗೆ ಹೆಂಗೆ ಹೇಳೋಕ್ಕಾಗ್ತದೆ? ಯಾರ್ಯಾರ್ದು ಏನು ನಿರ್ಣಯ ಆಗ್ತದೋ ಗೊತ್ತಿಲ್ಲ. ಈಗಲೇ ಅವಾಗಿನ ಬಗ್ಗೆ ನಾ ಈಗ ಮಾತಾಡೋದಿಲ್ಲ, ಅವಾಗ ಆ ಸಂದರ್ಭ ಬಂದಾಗ ಮಾತಾಡ್ತೇನೆ.
ನೀವು ಸೈಲೆಂಟ್ ಆದ ಯತ್ನಾಳು ಡೆಲ್ಲಿಗೆ ಹೋಗಿ ಬಂದ ನಂತರ ನಾನು ಸೈಲೆಂಟ್ ಆದಂದ್ರೆ ಯತ್ನಾಳು ಸೈಲೆಂಟ್ ಆದ್ರು, ರಮೇಶ್ ಜಾರಕಿಹೊಳಿ ಉಳಿದವರು ವೈಲೆಂಟ್ ಆಗ್ತಾರೆ ಅಂತ ಹೇಳಿದ್ರು, ಏನ್ ಅರ್ಥ ಅದು?
ನೋಡ್ರಿ, ಅವರು ಈಗ ರಮೇಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿ ಬಂದ್ಮ್ಯಾಗ ಒಂದು ಹೇಳಿಕೆ ಕೊಟ್ಟರು. ಅವ್ರಿಗೆ ಭಾಳ ದೊಡ್ಡ ನೋವಿದೆ. ಅವ್ರಿಗೇನು ಆ ಒಂದು ಹಗರಣ ಮಾಡಿಸಿದ್ರಲ್ಲ ಅವ್ರ ವಿರುದ್ಧ, ಅದರಲ್ಲಿ ಕೆಲವೊಂದು ಜನ ನಮ್ಮ ಪಕ್ಷದವ್ರು ಇದ್ದಾರೆ ಅನ್ನೋಂಥದ್ದು ಅವರಿಗೆ ಖಚಿತವಾದ ಮಾಹಿತಿ ಇದೆ. ಅದಕ್ಕೆ ಅವರು ಅದನ್ನು ಅವರು ಅವ್ರ ಮನಸ್ಸಿನ ನೋವನ್ನು ಭಾವನೆಯನ್ನು ಅವರು ಹೇಳಿದ್ದಾರೆ. ರಮೇಶ್ ಜಾರಕಿಹೊಳಿ ಅವರು ಬದಲಾಗಿ ಮತ್ತೆ ಯಾರು ಇದ್ರೆ ಅವ್ರಿಗೆ ಆದಂಥ ಅವಮಾನ ನೋಡಿದ್ರೆ ಆತ್ಮಹತ್ಯೆ ಮಾಡ್ಕೋಬೇಕು. ಆದರೆ ರಮೇಶ್ ಜಾರಕಿಹೊಳಿ ಅವರು ತಡ್ಕೊಂಡು ಭಗವಂತ ಅವ್ರಿಗೆ ಒಳ್ಳೆಯ ಶಕ್ತಿ ಕೊಟ್ಟಿದ್ರಿಂದ ಇವತ್ತು ಉಳಿದಿದ್ದಾರೆ. ಅದಕ್ಕೆ ಆ ನೋವು ತೊಡ್ಕೊಂಡಾರ ತಪ್ಪೇನ್ರಿ?
ಅದು ಆ ನೇರ ಆ ಸಿಡಿ ಹಗರಣದಲ್ಲಿ ನಿಮ್ಮ ಪಕ್ಷದವ್ರು ಕೂಡ ಇದ್ದಾರೆ ಅಂತನಾ?
ಅದಕ್ಕೇ ಅವರು ಆ ರೀತಿ ಅವ್ರ ಬಳಿ ರೋಷಾಗ್ನಿ ಇದೆ. ನಮ್ಮವ್ರು ಇರಲಿಲ್ಲ ಅಂದ್ರೆ ಆ ಪ್ರಶ್ನೆ ಉದ್ಭವ ಆಗ್ತಿದ್ದಿಲ್ಲ.
ನಿಮ್ಮವರೇ ಇದ್ದಾರೆ ಅಥವಾ ಬೇರೆಯವ್ರ ಜೊತೆ ಸೇರಿದಾರ?
ಎಲ್ಲ ಕೂಡ್ಯಾರೆ, ಕಾಂಗ್ರೆಸ್ BJPಯಲ್ಲಿರೋರೇ ಮಾಡಿಸಿದ್ದು
ಈ ಯತ್ನಾಳ್ ಎಂದು ಕೂಡ ಹಿಂದೆ ಮುಂದೆ ನೋಡೋದಲ್ಲ, ಕಾಂಗ್ರೆಸ್ ಅಲ್ಲಿ ಇದ್ದಾನೆ ಯಾರಿದ್ದಾರೆ ಹಂಗಾರೆ ಕಾಂಗ್ರೆಸ್ ನಿಮ್ಮ ಪ್ರಕಾರ?
ನೋಡಿ, ಅದನ್ನು ಸಾಕಷ್ಟು ಸಲ ನಾನು ಮೊದಲೇ ಹೇಳಿದ್ದೀನಿ. ಒಂದು 4 ವರ್ಷದ ಹಿಂದೆ ಹೇಳಿ ನಾನು, BJP Congress ಎರಡು ಕಡೆ CD ಫ್ಯಾಕ್ಟ್ರಿಗಳಿವೆ ಅಂತ ಹೇಳಿದ್ದು. ಇವತ್ತು ಸತ್ಯ ಆಗ್ತಾ ಇದೆಯಲ್ಲ,
ಈಗಲೂ ಕೂಡ ಮಾಡ್ತಾ ಇದಾರ ಸಿಡಿ ಫ್ಯಾಕ್ಟ್ರಿಗಳನ್ನ?
ಅವ್ರು ನಡೀತಾ ಇರ್ತದ. ಅವರೆಲ್ಲ ಈ ಬ್ಲ್ಯಾಕ್ ಮೇಲ್ ಅದು ವ್ಯವಹಾರನೇ ಆಗಿಬಿಟ್ಟಿದೆ. ಈ ಕರ್ನಾಟಕ ರಾಜಕಾರಣದಲ್ಲಿ ಇದು ಬ್ಲ್ಯಾಕ್ ಮೇಲ್ ಮಾಡೋದು ಒಂದು ಗುಂಪು ಎರಡೂ ಪಾರ್ಟಿ ಒಳಗಿದೆ.
ಅಂದ್ರೆ ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ, ಕಾಂಗ್ರೆಸ್ BJP ಅವರು ಅಂತ ಒಂದಷ್ಟು ನಾಯಕರು.
ಯಾರೇ ಕೆಲವೊಂದು ಹೊಂದಾಣಿಕೆ ಅಂತ ಎಲ್ಲ ಜನರಿಗೆ ಗೊತ್ತೈತಲ್ರಿ. ಯಾವ್ಯಾವ ಹೋರಾಟಗಳು ಎಂತಿಂಥ ಹೋರಾಟಗಳನ್ನು ನಾವು ಮಾಡಲಿಲ್ಲ ಅಂದಾಗನೇ ಗೊತ್ತಾಗ್ಬಿಟ್ಟಿದೆ.
ಯಾವ್ಯಾವ ಹೋರಾಟ ಮಾಡಲಿಲ್ಲ ಅಂತ ನಿಮ್ಮ ಪ್ರಕಾರ?
ಸಾಕಷ್ಟು ಹೋರಾಟಗಳು ಈಗ ಅವೆಲ್ಲ ನಾನು ಭಾಳ ದೊಡ್ಡ ಸಂಖ್ಯೆನೇ ಇದೆ. ಈ ಸರ್ಕಾರ ಬಂದ ಮೇಲೆ ಎಷ್ಟು ತಪ್ಪುಗಳನ್ನು ಮಾಡ್ಯಾರ ಕಾಂಗ್ರೆಸ್ನವರು, ಎಷ್ಟು ಭ್ರಷ್ಟಾಚಾರದ ಹಗರಣಗಳು ಹೊರಗೆ ಬಂದ್ರೂ ಅದಕ್ಕೆ ತಾರ್ಕಿಕವಾದಂಥ ಹೋರಾಟ ಆಗದೇ ಇರೋದು. ಇವತ್ತು ವಾಲ್ಮೀಕಿ ಹೋರಾಟ ನಾವು ಪಾದಯಾತ್ರೆ ಮಾಡ್ತೀವಿ ಅಂದ್ವಿ, ನಾವು ಕೇಂದ್ರದವ್ರು ಕೇಳಿದೀವಿ, ಅನುಮತಿ ಕೊಡಲಿಲ್ಲ. ಈಗ ಅದಕ್ಕೇ ನಾವು ನ್ಯಾಯಾಲಯಕ್ಕೆ ಹೋಗಿದ್ದೀವಿ. ಈಗ ಅದನ್ನೇನು ವಾಲ್ಮೀಕಿ ಹಗರಣ ಇದೆ, ಹೈಕೋರ್ಟ್ನಲ್ಲಿ ನಾವು ಚಾಲೆಂಜ್ ಮಾಡಿದ್ದೀವಿ, ಇದನ್ನು ತನಿಖೆ ಆಗಬೇಕು.
ಹೌದು,
ಹೈಕೋರ್ಟಿನ ನಿಗ್ರಾಣಿಯಲ್ಲಿ, ಹೈಕೋರ್ಟಿನ ಒಂದು ಸತತವಾಗಿ ಅದರ ಮೇಲೆ ಒಂದು ನಿಗರಾಣಿ ಇಟ್ಟು ಅದನ್ನು ಎನ್ಕ್ವೈರಿ ಮಾಡ್ಬೇಕಂತೇಳಿ ಅರ್ಜಿ ಹಾಕಿದ್ದೀವಿ. ಅದು ಇನ್ನೊಂದು ಮುಂದಿನ ವಾರನಲ್ಲಿ ಅದು
ಯಾಕೆ ಸೆಂಟ್ರಲ್ ಅವರು ಹೈಕಮಾಂಡ್ ಒಪ್ಪಿಗೆ ಕೊಡಲಿಲ್ಲ ವಾಲ್ಮೀಕಿ ಹೋರಾಟಕ್ಕೆ?
ಏನು ಗೊತ್ತಿಲ್ಲ ನಮಗೆ.
ಅಲ್ಲ, ಅವರೇನು ಹೊಂದಾಣಿಕೆ ಮಾಡ್ಕೊಳ್ತಾರೆ ಹಂಗಾರೆ? ರಾಜ್ಯ ನಾಯಕರು ಹೊಂದಾಣಿಕೆ ಮಾಡೋ ಅರ್ಥ ಇದೆ, ಸೆಂಟ್ರಲ್ ನಾಯಕರು ಯಾಕೆ ಹೊಂದಾಣಿಕೆ?
ನಾವು ಕೇಳಿದ್ವಿ ರೀ, ಕೊಡಲಿಲ್ಲ. ಇಲ್ಲ ಅದಕ್ಕೆ ಈಗ ವಕಫದ್ದು ನಾವು ಕೇಳಿಕ್ಕೆ ಹೋಗಲಿಲ್ಲ. ಇದು ಜನಪರ ಇದೆ, ನಮ್ಮ ದೇಶದ್ದು ಧರ್ಮದ್ದಿದೆ ಅಂತ ನಾವೇ ಹೋರಾಟ ಪ್ರಾರಂಭ ಮಾಡ್ತೀವಿ. ನಾವೊಂದು ಅವಕಾಶ ಕೊಟ್ಟಿವಿ ಅವರಿಗೆ ಹೋರಾಟ ಮಾಡತ್ತೇಳಿ, ಅವ್ರು ಮಾಡಲಿಲ್ಲ, ಅದಕ್ಕೆ ನಾವು ಮಾಡ್ತಾಯಿದ್ದೀವಿ.